ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಆತ್ಮೀಯರೇ, ನಾವು ನಿನ್ನೆ ತಿಳ್ಕೊಂಡಿವಿ ಏನಂತಂದ್ರೆ, ಈ ಆತ್ಮ ಎಂತಹ ರೀತಿ ಸಂಕಲ್ಪ ಮಾಡ್ತೀವಿ ನಾವು, ಆ ಸಂಕಲ್ಪಕ್ಕೆ ತಕ್ಕಂಗೆ ನಮ್ದು ಕರ್ಮ ಇರ್ತದೆ, ಕರ್ಮಕ್ಕೆ ತಕ್ಕಂಗೆ ಫಲ ಇರ್ತದೆ, ಜೊತೆಗೆ ನಮ್ಮ ಜನ್ಮನೂ ಸಹ ಅದೇ ರೀತಿ ಸಿಗ್ತದೆ ಅನ್ನೋದನ್ನ ನಾವು ನಿನ್ನೆ ಒಂದು ಇದರಲ್ಲಿ ತಿಳ್ಕೊಂಡಿದ್ವಿ. ಹಾಗಾದ್ರೆ ಆ ಸಂಸ್ಕಾರಕ್ಕೆ ಏನು ಕಾರಣ, ಸಂಕಲ್ಪ ಬರ್ಲಿಕ್ಕೆ ಏನು ಕಾರಣ? ಸುಮ್ ಸುಮ್ಮನೆ ಸಂಸ್ಕಾರ ಸಂಕಲ್ಪ ಆಗಲ್ಲ. ಸಂಸ್ಕಾರ ಹೆಂಗಿರ್ತದೋ ಅದಕ್ಕೆ ತಕ್ಕಂಗೆ ಸಂಕಲ್ಪ ಬರ್ತದೆ ಅಲ್ವಾ? ಹಾಗಾದ್ರೆ ಆ ಸಂಕಲ್ಪಕ್ಕೆ ಏನು ಆಧಾರ ಅಂದ್ರೆ, ಸಂಸ್ಕಾರಕ್ಕೆ, ಸಂಕಲ್ಪಕ್ಕೆ, ನಮ್ಮ ಮಾತಿಗೆ, ನಮ್ಮ ಕರ್ಮಕ್ಕೆ ಎಲ್ಲಕ್ಕೂ ಆಧಾರ ಒಂದೇದು, ನಾವು ಸೇವನೆ ಮಾಡ್ತಕ್ಕಂಥ ಆಹಾರ, ನಾವು ಸೇವನೆ ಮಾಡ್ತಕ್ಕಂಥ ಪಾನೀಯ. ಅದಕ್ಕೆ ಹೇಳ್ತಾರೆ ನೋಡಿ, ಅನ್ನದಂತೆ ಮನ, ಪಾನೀಯದಂತೆ ವಾಣಿ. ಯಾರಾದ್ರೂ ಅತಿ ಬಹಳ ಬುದ್ಧಿವಂತಿಕೆ ತೋರಿಸಿದ್ರೆ ಅವರು ಒಂದು ಊರು ನೀರು ಕುಡುದಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವತ್ತು ಈ ಅನ್ನದ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ ಮುಖಾಂತರ ತಿಳ್ಕೊಳ್ಳೋಣ. ನೋಡಿ, ಏನಾಗಿದೆ ಅಂತಂದ್ರೆ, ಒಬ್ಬ ಸನ್ಯಾಸಿ ಅವನು ಒಂದ್ ಕಡೆ ಯಾತ್ರೆಗೆ ಹೋಗ್ತಾ ಇರ್ತಾನೆ. ಯಾತ್ರೆಗೆ ಹೋಗ್ತಾ ಇರ್ಬೇಕಾದ್ರೆ ಸುಮಾರು ದಿನಗಳ ಕಾಲ ಅವನು ಯಾತ್ರೆ ಮಾಡ್ತಾನೆ ಭಗವಂತನಿಗೋಸ್ಕರವಾಗಿ. ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಏನಾಗ್ಬಿಡ್ತದೆ ಅಂದ್ರೆ, ಅವನಿಗೆ ಬಾಯಾರಿಕೆ ಆಗ್ತದೆ, ನೀರು ಕುಡಿಬೇಕು ಅನ್ಸುತ್ತೆ. ಬಹಳ ಕಾಡು, ನೀರು ಸಿಗಲ್ಲ. ಆದ್ರೂ ಅವನು ಬಹಳ ಬಾಯಾರಿಕೆಯಿಂದ ಬಳಲ್ತಾ ಇರ್ತಾನೆ. ಅದೇ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬರ್ತಾನೆ, ಇಲ್ಲಿ ಎಲ್ಲಾದ್ರೂ ನೀರಿದೆನಾ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇಲ್ಲೇ ದೂರದಲ್ಲೇ ಒಂದು ಇದೇ ಇದೆ, ನೀರು ಬಾವಿ ಇದೆ, ಅಲ್ಲಿ ನೀವು ನೀರು ಕುಡಿಬೋದು ಅಂತ ಹೇಳ್ತಾನೆ. ಓಕೆ, ಅವನು ಏನ್ ಮಾಡ್ತಾನೆ, ಅಲ್ಲಿ ಹೋಗ್ತಾನೆ, ನೋಡ್ತಾನೆ, ನೀರು ಕುಡಿತಾನೆ, ಬಹಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅದಾದ್ಮೇಲೆ ಅವನಿಗೊಂದು ಸಂಕಲ್ಪ ಬರ್ತದೆ, ಓಹೋ, ನಾನು ಇದನ್ನ ಮುಂದೆ ಇದೇ ರೀತಿ ನನಗೆ ನೀರಿನ ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ಬೇಕು, ಅದಕ್ಕೆ ಇಲ್ಲಿರ್ತಕ್ಕಂಥ ತಂಬಿಗೆಯನ್ನ ನೀರು ತುಂಬ್ಕೊಂಡು ಹೋಗ್ಬಿಟ್ರೆ ನನಗೆ ಮುಂದೆ ಅನುಕೂಲ ಆಗ್ತದಲ್ಲ ಅಂತಕ್ಕಂಥ ಸಂಕಲ್ಪ ಮನಸ್ಸಿನಲ್ಲಿ ಬರ್ತದೆ. ಮನಸ್ಸಿನಲ್ಲಿ ಸಂಕಲ್ಪ ಬಂತು, ಅವನು ಅದನ್ನು ತಗೊಂಡ, ನೀರು ತುಂಬ್ಕೊಂಡು ಹೊತ್ಕೊಂಡು ಹೊಂಟ. ಹೋದ್ರೆ ಎಷ್ಟೋ ದೂರ ಹೋದ್ಮೇಲೆ ಅವನಿಗೆ ಅನಿಸ್ತದೆ, ನಾನು ಇದನ್ನ ಯಾಕೆ ತಗೊಂಡು ಬಂದೆ? ಮನೆ, ಮಠ, ಹೆಂಡತಿ, ಮಕ್ಕಳು ಎಲ್ಲವನ್ನ ಬಿಟ್ಟು ಭಗವಂತನಿಗೋಸ್ಕರ ಅವನು ಭಗವಂತನ ಕಾಣಬೇಕು, ಭಗವಂತನ ದರ್ಶನ ಪಡಿಬೇಕು, ಭಗವಂತನ ಆಶೀರ್ವಾದ ಪಡಿಬೇಕು, ಭಗವಂತನ ಸಾನ್ನಿಧ್ಯಕ್ಕೆ ನಾನು ಹೋಗ್ಬೇಕು ಅಂತಕ್ಕಂಥ ವ್ಯಕ್ತಿ ಎಲ್ಲ ಬಿಟ್ಟು ಹೋಗೋವನಿಗೆ ಈ ಬಾವಿ ಹತ್ರ ಇರ್ತಕ್ಕಂಥ ತಂಬಿಗೆಯನ್ನು ಯಾಕೆ ನಾನು ತಗೊಂಡು ಹೋಗ್ಬೇಕು, ಯಾಕೆ ನನಗೆ ಈ ಕಳ್ತನ ಮಾಡ್ಬೇಕಂತ ವಿಚಾರ ಮನಸ್ಸಿನಲ್ಲಿ ಬಂತು ಅಂತ ಅವನಿಗೆ ಬುದ್ಧಿ ತಿಳಿಸ್ತದೆ. ಅವಾಗ ಅವನೇನ್ ಮಾಡ್ಬಿಡ್ತಾನೆ ಅಂದ್ರೆ, ನಾನು ಮಾಡ್ತಾ ಇರೋದು ತಪ್ಪು, ನಾನು ಇದು ವಾಪಸ್ಸು ಕೊಟ್ಟು ಬರೋಣ ಅಂತ ಹೇಳಿ ನಾವು ತಗೊಂಡು ಬರ್ತಾನೆ. ತಗೊಂಡು ಬಂದು ಆ ಬಾವಿ ಹತ್ರ ಎಲ್ಲಿ ನೀರು ಕುಡ್ದಿದ್ದ ಅಲ್ಲಿ ಇಡ್ತಾನೆ ಅವನು. ಇಟ್ಟು ಅಲ್ಲಿ ಒಬ್ಬನ ಕೇಳ್ತಾನೆ, ಯಾಕೆ ಇದು ಬಾವಿ ಯಾರು ಕಟ್ಟಿಸಿದ್ರು ಅಂತ ಕೇಳ್ತಾನೆ ಅವನು. ಅವಾಗ ಅಲ್ಲಿರ್ತಕ್ಕಂಥ ಒಬ್ಬ ಯಜಮಾನರು ಹೇಳ್ತಾರೆ, ಸ್ವಾಮಿ, ಈ ಬಾವಿಯನ್ನ ಈ ಊರಲ್ಲಿ ಒಬ್ಬ ದೊಡ್ಡ ಡಕಾಯಿತ ಇದ್ದ, ಕಳ್ಳ ಇದ್ದ. ಅವನು ತನ್ನ ಜೀವಿತ ಕಾಲದಲ್ಲಿ ಎಲ್ಲರನ್ನೂ ಕೊಲೆ, ಮೋಸ, ವಂಚನೆ ಮಾಡಿ, ದರೋಡೆ ಮಾಡಿ ಅದನ್ನ ಜೀವನ ಮಾಡ್ತಾ ಇದ್ದ. ಎಲ್ಲರಿಗೂ ಬಹಳ ಜನರಿಗೆ ತೊಂದರೆ ಕೊಟ್ಟದ್ದ. ಪೂರ್ತಿ ಒಂದು ಇಡೀ ಊರಲ್ಲೇ ಕಳ್ತಾನ ಅವನು, ಎಲ್ಲರೂ ಕಳ್ಳ ಕಳ್ಳ ಅಂತ ಸಂಬೋಧನೆ ಮಾಡ್ತಿದ್ರು, ಹೇಳ್ತಿದ್ರು ಅಂತ ಹೇಳ್ತಾನೆ. ಲಾಸ್ಟ್ ಸಮಯದಲ್ಲಿ ಅವನು ಸಾಯ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ದಿನ ಇರ್ಬೇಕಾದ್ರೆ ಆ ಏನ್ ಕಳ್ತನ ಮಾಡಿ ಸಂಪಾದನೆ ಮಾಡಿ ದರೋಡೆ ಮಾಡಿ ಇಟ್ಕೊಂಡಿದ್ದಲ್ಲ, ಆ ಹಣದಿಂದಲೇ ಒಂದು ಬಾವಿ ಕಟ್ಟಿಸ್ತಾನೆ, ಇರ್ಲಿ ಅಂತ. ಆ ಬಾವಿ ಕಟ್ಟಿಸಿದ್ದು ಅಂತ ಆ ಯಜಮಾನ ಮನುಷ್ಯ ಈ ಸನ್ಯಾಸಿಗೆ ಹೇಳ್ತಾನೆ. ಅವಾಗ ಸನ್ಯಾಸಿ ಗೊತ್ತಾಗ್ತದೆ, ಓಹೋ, ಇದು ಕಳ್ಳ ಕಟ್ಸಿರ್ತಕ್ಕಂಥ ಬಾವಿ ನೀರು ನಾನು ಕುಡೋದಕ್ಕೆ ನನಗೆ ಕಳ್ತನ ಮಾಡ್ಬೇಕಂತ ಸಂಕಲ್ಪ ಬಂತಲ್ಲ ಅಂತ. ಅಂದ್ರೆ ನಾವು ಯಾವ ರೀತಿ ಪಾನೀಯ ಕುಡಿತೇವೆ, ಎಂತೆಂಥ ನೀರನ್ನು ಕುಡಿತೇವೆ, ಆ ರೀತಿಯ ನಮ್ಮಲ್ಲಿ ಸಂಕಲ್ಪಗಳು ಬರಲು ಶುರುವಾಗಿ ಇದು ಪಾನೀಯದಂತೆ ವಾಣಿ. ಸರಿ, ಇದು ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ. ನೆಕ್ಸ್ಟ್ ಅನ್ನದಂತೆ ಮನ. ಇದೇ ರೀತಿ ಒಂದು ಎರಡು ಮೂರು ಜನ ಸನ್ಯಾಸಿಗಳು ಮಠದವರು ಸಾಯಂಕಾಲ ಟೈಮ್ನಾಗ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತಿ ಊಟವನ್ನ ಇಸ್ಕೋಬೇಕು. ಮನೆ ಮನೆಗೆ ಹೋಗಿ ಊಟ ಕೇಳ್ತಾ ಇರ್ತಾರೆ. ಅವ್ರು ಹೋಗಿ ಊಟ ಮಾಡ್ಬೇಕಂತ ಇದಿರ್ತದೆ ಅವ್ರ ಮಠದ ರೂಲ್ಸ್. ಹಂಗೆ ಸಾಯಂಕಾಲ ಅವರು ಭಿಕ್ಷೆ ಅಂತ ಹೋಗ್ತಾರೆ, ಒಂದು ಮನೆಗೆ ಹೋಗ್ತಾರೆ, ಭಿಕ್ಷೆ ಕೊಡ್ರಮ್ಮ ಅಂತ ಕೇಳ್ತಾರೆ. ಆ ದಿನ ಏನಾಗಿರ್ತದೆ ಅಂತಂದ್ರೆ, ಆ ಯಾವ ಸನ್ಯಾಸಿ ಯಾವ ಮನೆಗೆ ಭಿಕ್ಷೆಗೆ ಹೋಗಿದ್ನಲ್ಲ, ಆ ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಮಧ್ಯದಲ್ಲಿ ದೊಡ್ಡ ಜಗಳ ನಡೆದ್ಬಿಟ್ಟಿರ್ತದೆ. ಭಯಂಕರ ಜಗಳ, ಅವ್ರು ಇಬ್ರು ಹೊಡೆದಾಡ್ತಿರ್ತಾರೆ. ಅಂತ ಟೈಮ್ನಲ್ಲಿ ಇವನು ಭಿಕ್ಷೆ ಕೊಡಿ ಅಮ್ಮ ನಮಗೆ ಊಟ ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಬೈತಾರೆ, ನಿಮ್ಗೇನು ಕೆಲಸ ಇಲ್ವಾ, ಹೋಗು, ಇಲ್ಲಿ ನಮ್ದೇ ನಮಗೆ ಐತೆ, ಇವು ಬಂದು ಇಲ್ಲಿ ಬೆಳೆಸಿ ಬಿಡ್ತಾರೆ, ಬರ್ತಾನೆ ಕೇಳಲಿಕ್ಕೆ ಅಂತ ಬೈತಾರೆ. ಮುಂದೆ ಹೋಗು ನೀನು ಅಂತ ಹೇಳ್ತಾರೆ. ಇಲ್ಲ, ನಾನು ಮುಂದಿನ ಮನೆಗೆ ಹೋಗಲ್ಲ, ನನಗೆ ಇಲ್ಲೇ ನಾನು ಒಂದೇ ಮನೆಯಲ್ಲಿ ಇಸ್ಕೊಳ್ಳೋದು, ಮತ್ತೆ ಈಗ ನೀವು ಕೊಡಲ್ಲ ಅಂದ್ರೆ ನಾನು ಹಿಂಗೆ ಉಪವಾಸ ಇರಬೇಕಾಗ್ತದೆ, ದಯವಿಟ್ಟು ಕೊಡಿ ಅಂತ ಅವನು ಕೇಳ್ತಾನೆ.
ಅವಾಗ ಆ ಮನೆಯ ಒಂದು ಗೃಹಿಣಿ ಏನ್ ಮಾಡ್ತಾರೆ ಅಂದ್ರೆ, ಹೋಗಿ ಊಟವನ್ನ ತಗೊಂಡು ಬೈತಾ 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 ಬೈತಾ, ನಿಮಗೆ ಕೆಲಸ ಎಲ್ಲ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಏನೋ ತನಗೆ ಹೆಂಗ್ ತಿಳಿದ ಹಂಗೆ ಬೈದು ಅವನಿಗೆ ಊಟ ಹಾಕಿ ಹೊರಟು ಹೋಗ್ತಾರೆ. ಮಠಕ್ಕೆ ಬಂದರು ಎಲ್ಲರೂ, ಎಲ್ಲರೂ ಸೇರಿ ಊಟ ಮಾಡಿದ್ರು, ಇವರು ಇವರು ಊಟ ಮಾಡಿದ್ರು. ಕೊನೆಗೆ ರಾತ್ರಿ ಮಲಗಿದಾನೆ ಆ ಏನು ಸನ್ಯಾಸಿ ಊಟ ಮಾಡಿದ, ಅವನಿಗೆ ರಾತ್ರಿ ಬಹಳ ಅವಾಚ್ಯವಾಗಿರ್ತಕ್ಕಂಥ ಶಬ್ದಗಳನ್ನ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಅವಾಗ ಪಕ್ಕದಲ್ಲಿರ್ತಕ್ಕಂಥ ಸನ್ಯಾಸಿ ಏನು ಶಿಷ್ಯರು ಇರ್ತಾರಲ್ಲ, ಅವ್ರು ನೋಡ್ತಾರೆ, ಯಾಕೆ ಗುರುಗಳು ಈ ತರ ಎಲ್ಲ ಮಾತಾಡ್ತಾ ಇದಾರಲ್ಲ, ಏನಾಯ್ತು ಅಂತ. ಆವಾಗ ಬೆಳಿಗ್ಗೆ ಎದ್ದ ಮೇಲೆ ಆ ಗುರುಗಳನ್ನು ಕೇಳ್ತಾರೆ, ಗುರುಗಳೇ ನೀವು ಯಾಕೆ ಈ ರೀತಿ ನಿನ್ನೆ ರಾತ್ರಿ ಈ ತರ ಸಂಕಲ್ಪ, ಈ ತರ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳನ್ನ ನೀವು ಉಚ್ಚಾರಣೆ ಮಾಡ್ತಿದ್ರಿ ಅಂತ. ಅವಾಗ ಗುರುಗಳು ಒಂದು ನಿಮಿಷ ಧ್ಯಾನಾವಸ್ಥೆಗೆ ಹೋಗಿ ನೋಡ್ಕೊಂಡು ಹೇಳ್ತಾರೆ, ಓಹೋ ಹೋ, ನಿನ್ನೆ ನಾವೇನೋ ಸಾಯಂಕಾಲ ಭಿಕ್ಷಕ್ಕೆ ಹೋಗಿದ್ವಿ, ಆ ಮನೆ ಹೆಣ್ಮಗಳು ಬೈತಾ ಬೈತಾನೆ ನಿಮ್ಗೆ ಊಟ ತಂದು ಹಾಕಿದ್ದು, ಅದಕ್ಕೋಸ್ಕರ ಅನ್ನದ ಪ್ರಭಾವ ನಮ್ಮ ಮೇಲೆ ಆಯ್ತು ಅಂತ ಅವ್ರು ತಿಳ್ಕೊಳ್ತಾರೆ. ಹೇಳುವ ತಾತ್ಪರ್ಯ ಇಷ್ಟೇ, ಎಂತೆಂಥ ಅನ್ನವನ್ನು ನಾವು ಸ್ವೀಕಾರ ಮಾಡ್ತೀವಿ, ಆ ರೀತಿ ನಮ್ಮ ಮಾನಸಿಕ ಸ್ಥಿತಿ ರೆಡಿ ಆಗ್ತದೆ. ನೋಡಿ, ನೀವು ಆ ಮಠಕ್ಕೆ ಹೋಗಿರ್ತೀರಿ, ಮಠಕ್ಕೆ ದೇವಸ್ಥಾನಕ್ಕೆ ಹೋಗಿರ್ತೀರಿ, ಪ್ರಸಾದ ಅಂತ ಊಟ ಮಾಡ್ತಿರ್ತೀರಿ. ಅವಾಗ ನಿಮ್ಮ ಮಾನಸಿಕ ಸ್ಥಿತಿ ಹೆಂಗಿರ್ತೈತಿ? ಏನು ಖುಷಿ, ಸಂತೋಷ, ಆನಂದ, ಬಹಳ ಸಂತೋಷವಾಗಿರ್ತಕ್ಕಂಥ ಅನುಭವ ಆಗ್ತದೆ ಅಲ್ವಾ? ಅದೇ ನೀವು ಒಂದು ಹೋಟ್ಲಲ್ಲಿ ಊಟ ಮಾಡ್ತೀರಿ, ಅವಾಗ ನಿಮ್ದು ಹೆಂಗಿರ್ತದೆ? ಉದಾಹರಣೆ, ಒಂದು ಖಾನಾವಳಿ ಅಂತ ಇರ್ತದೆ, ಮಾರ್ಕಂಡೇಶ್ವರ ಖಾನಾವಳಿ ಅಂತ ಇರ್ತದೆ, ಅಥವಾ ಸಿದ್ಧಾರೂಢ ಖಾನಾವಳಿ ಅಂತ ಇರ್ತದೆ, ಅಥವಾ ಬಸವೇಶ್ವರ ಖಾನಾವಳಿ ಅಂತ ಇರ್ತದೆ ಅಲ್ವಾ, ಅಥವಾ ಮಂಜುನಾಥ್ ಖಾನಾವಳಿ ಅಂತ ಇರ್ತದೆ. ಅಲ್ಲಿ ಊಟ ಮಾಡ್ತೀರಿ ನೀವು. ಅವಾಗ ನಿಮ್ಮ ಮನಸ್ಸು ದೇವಸ್ಥಾನದಲ್ಲಿ ಊಟ ಮಾಡಿರ್ತಕ್ಕಂಥ ಮನಸ್ಸಿಗೂ, ಖಾನಾವಳಿಯಲ್ಲಿ ಊಟ ಮಾಡಿದ ಮನಸ್ಸಿಗೂ, ನಿಮ್ಮ ಮನೆಯಲ್ಲಿ ಊಟ ಮಾಡ್ತಕ್ಕಂಥ ಮನಸ್ಸಿಗೂ, ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಊಟ ಮಾಡ್ತಕ್ಕಂಥ ಮನಸ್ಸಿಗೂ ಬಹಳ ವ್ಯತ್ಯಾಸ ಇದೆ. ಅದೇ ಅಕ್ಕಿನೇ, ಅದೇನು ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಮಾಡಿರ್ತಾರೆ, ಅದೇ ಅಕ್ಕಿನೇ ಮಠದಲ್ಲೂ ಮಾಡಿರ್ತಾರೆ, ದೇವಸ್ಥಾನದಲ್ಲೂ ಮಾಡಿರ್ತಾರೆ, ನಿಮ್ಮ ಮನೆಯಲ್ಲೂ ಮಾಡಿರ್ತಾರೆ, ಆ ಖಾನಾವಳಿಯಲ್ಲೂ ಮಾಡಿರ್ತಾರೆ. ಅದೇ ಅಕ್ಕಿ, ಅದೇ ಮಸಾಲ, ಅದೇ ನೀರು, ಎಲ್ಲ ಅದೇ. ಏನು ಸಾಂಬಾರಿಗೆ ಅನ್ನ ಮಾಡ್ಲಿಕ್ಕೆ ಹಾಕಿರ್ತಾರೆ, ಅವೇ ಪದಾರ್ಥಗಳನ್ನ ಹಾಕಿ ಮಾಡಿರ್ತಾರೆ. ಆದ್ರೆ ಈ ಬಾರಲ್ಲಿ ಉಂಡಾಗ ನಮ್ಮ ಮನಸ್ಥಿತಿ ಹೆಂಗಿರ್ತದೆ, ಖಾನಾವಳಿಯಲ್ಲಿ ಊಟ ಮಾಡಿದಾಗ ಮನಸ್ಸಿನ ಸ್ಥಿತಿ ಹೆಂಗಿರ್ತದೆ, ದೇವಸ್ಥಾನದಲ್ಲಿ ಊಟ ಮಾಡಿದಾಗ ನನ್ನ ಮನಸ್ಥಿತಿ ಹೆಂಗಿರ್ತದೆ, ನಮ್ಮ ಮನೆಯಲ್ಲೇ ನಾನು ಊಟ ಮಾಡಿದಾಗ ನನ್ನ ಮನಸ್ಥಿತಿ ಹೆಂಗಿರ್ತೈತಿ ಗೊತ್ತಾಗ್ಬಿಡ್ತದೆ. ಯಾಕೆ ಅಂದ್ರೆ ನೋಡಿ, ದೇವಸ್ಥಾನದಲ್ಲಿ ಆ ಒಂದು ಪ್ರಸಾದ ರೆಡಿ ಮಾಡ್ಬೇಕಾದ್ರೆ ಬಲೆ ಅಕ್ಕಿ ಇದೆ ಅದು. ಆದ್ರೆ ಭಗವಂತನ ಸ್ಮೃತಿಯಲ್ಲಿ, ದೇವರ ಹೆಸರಿನಲ್ಲಿ, ದೇವರ ನಾಮಸ್ಮರಣೆಯಲ್ಲಿ ಅವರು ವಿಚಾರ ಮಾಡ್ತಾ ಮಾಡ್ತಾ ಅಡುಗೆ ಆ್ಯಕ್ಚುಲಿ ಮಾಡ್ಬೇಕು ಅದನ್ನ. ಆ ಥರ ಭಗವಂತನ ಸ್ಮೃತಿಯಲ್ಲಿ, ಭಗವಂತನ ನಾಮಸ್ಮರಣೆಯಲ್ಲಿ ಆ ಪ್ರಸಾದವನ್ನ ತಯಾರಿಸ್ಬೇಕು. ಅವಾಗ ಅದ್ರ ಪ್ರಭಾವ ಅವರಿಗೆ ಆಗ್ತದೆ. ಅದೇ ನೀವು ಮನೆಗೆ ಹೋದ ಕೂಡಲೇ ವ್ಯತ್ಯಾಸ ಆಗ್ತದೆ. ಯಾಕೆ ಈ ಥರ ನಮಗೆ ಅನ್ನದ ಪ್ರಭಾವ ಮನಸ್ಸಿನ ಮೇಲೆ ಆಗ್ತದೆ ಅಂದ್ರೆ, ನೋಡಿ, ಹೋಟ್ಲಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ ಯಾವ್ಯಾವ ರೀತಿ ವಿಚಾರ ಇರ್ತಾನೋ ನಮ್ಗೆ ಗೊತ್ತಿಲ್ಲ. ನೋಡಿ, ಅಲ್ಲಿ ಹೆಂಗ ಆ ಸನ್ಯಾಸಿ ಆ ಜಗಳ ಮಾಡ್ತಕ್ಕಂಥ ಮನೆಯಲ್ಲಿ ಅನ್ನ ತಗೊಂಡ್ ಬಂದಿದ್ದಕ್ಕೆ ಸನ್ಯಾಸಿ ಮೇಲೆ ಪ್ರಭಾವ ಅಂತ ಅಲ್ವಾ? ಯಾವ ರೀತಿ ಆ ದಾರಿಗೆ ಹೋಗ್ತಕ್ಕಂಥ ಒಬ್ಬ ಸನ್ಯಾಸಿ ನೀರಿಂದ ಕುಡ್ದಾಗ ಆ ಕಳ್ಳ ಕಡಿಸಿದ ಬಾವಿಗೆ ನೀರು ಕುಡ್ದಕ್ಕೆ ಅವನಿಗೆ ಪ್ರಭಾವ ಅಂತಲ್ವ? ಹಾಗೆ ನಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಯಾವ ರೀತಿ ಅಡಿಗೆ ಮಾಡಿರ್ತಾರೆ, ಶುದ್ಧವಾಗಿ, ಶುದ್ಧ ಸಂಕಲ್ಪಗಳಿಂದ, ಪವಿತ್ರ ಸಂಕಲ್ಪಗಳಿಂದ, ಶ್ರೇಷ್ಠ ಸಂಕಲ್ಪಗಳಿಂದ ಅಡಿಗೆ ಮಾಡಿರ್ತಾರೆ. ಅಂತಹ ಪ್ರಸಾದವನ್ನು ನಾವು ಸ್ವೀಕಾರ ಮಾಡಿದರೆ ನಮಗೆ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗ್ತದೆ. ಅದೇ ಅನ್ನ ಆಶ್ರಮದಲ್ಲಿ, ದೇವಸ್ಥಾನದಲ್ಲಿ ಊಟ ಮಾಡಿದ್ರೆ ಎಷ್ಟು ಮನಸ್ಸಿಗೆ ಪ್ರಸಾದ ಅಂತ ಅಂತಂತೆ. ಅದೇ ಅನ್ನ ಬಾರಲ್ಲಿ ಖಾನಾವಳಿಯಲ್ಲಿ ಕೊಡ್ತಾರಲ್ಲ, ಅದಕ್ಕೆ ಹತ್ಕೊಳಕ್ಕಾಗ್ತದ? ಅದರ ಪ್ರಭಾವನೇ ಬೇರೆ. ಯಾಕೆ ನಮಗೆ ಪ್ರಭಾವ ಬೀರ್ತದೆ ಅಂದ್ರೆ, ಅಡಿಗೆ ಮಾಡ್ತಕ್ಕಂಥ ವ್ಯಕ್ತಿ ಎಂತಹ ಮಾನಸಿಕ ಸ್ಥಿತಿಯನ್ನು ಹೊಂದಿರ್ತಾನೆ. ಅವನದೇ ಉದಾಹರಣೆಗೆ ಏನೋ ಮಾಡ್ತಿರ್ತಾನೆ, ಏನೋ ಬೇರೆ ಬೇರೆದೆಲ್ಲ ಮಾಡ್ತಿರ್ತಾನೆ, ಮನೆ ಜಗಳ ಇರ್ತೈತಿ, ಯಾರೋ ಸಾಲ ಕೊಡ್ಬೇಕಾಗಿರ್ತದೆ, ಅವ್ನು ಬೈತಿರ್ತಾನೆ, ಅದು ಏನೋ ಕಳ್ತನ ಮಾಡಿರ್ತಾನೆ, ಪೊಲೀಸರು ಹುಡುಕ್ತಾ ಇರ್ತಾರೆ, ಇಲ್ಲೆಲ್ಲ ಬಟ್ಟೆ ಕೆಲಸ ಮಾಡ್ತಿರ್ತಾನೆ, ಅವನು ಯಾರೋ ಮೋಸ ಮಾಡಕ್ಕೆ ಪ್ಲಾನ್ ಮಾಡ್ತಿರ್ತಾನೆ. ಇದೆಲ್ಲ ಪ್ಲಾನ್ ತಿರುಗಿಸ್ತಾ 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 ತಲೆ ತಿರ್ತಾ ಇರ್ತದೆ, ರುಬ್ತಾ ಇರ್ತಾನೆ, ತಲೆ ತಿರುಗ್ತಾ ಇರ್ತದೆ. ದೋಸೆ ತಿರುಗಾಕ್ತಿರ್ತಾನೆ, ರುಬ್ತಾ ಇರ್ತದೆ, ಇಡ್ಲಿ ಮಾಡ್ತಿರ್ತಾನೆ, ರುಬ್ತಾ ಇರ್ತದೆ, ತಂದೂರಿ ರೊಟ್ಟಿ ಮಾಡ್ತಾ ಇರ್ತಾನೆ, ತರಕಾರಿ ಎಸ್ತಿರ್ತಾನೆ, ಎಲ್ಲ ತಿರುಗಿಸ್ತಾ ಇರ್ತಾನೆ. ಬುದ್ಧಿಯಲ್ಲಿ ಒಳಗಡೆ ಅದು ನಡೀತಾ ಇರ್ತದೆ. ಯಾವಾಗ ಅಂತ ಸಂಕಲ್ಪಗಳನ್ನ ಮಾಡ್ತಾ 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 ಅಡಿಗೆ ಮಾಡ್ತಾರೆ, ಆಟೋಮೆಟಿಕಲಿ ಆ ಅನ್ನದ ಪ್ರಭಾವ ಅವ್ರ ಮೇಲೆ ಅವಶ್ಯವಾಗಿ ಪರಿಣಾಮ ಬೀರ್ತದೆ. ಹೇಳುವ ತಾತ್ಪರ್ಯ ಇಷ್ಟೇ, ನಾವು ಅಡಿಗೆನ ಸಾಧ್ಯವಾದಷ್ಟು ಭಗವಂತನ ನೆನಪಲ್ಲಿ ಮಾಡಬೇಕು. ಇನ್ನು ಯಾರೆಲ್ಲ ನಮ್ಮ ಸಹೋದರ ಸಹೋದರಿಯರು, ತಾಯಂದರು ಅಡಿಗೆ ಮಾಡ್ತೀರಿ ಮನೆಯಲ್ಲಿ, ಅಡಿಗೆ ಮಾಡೋದಕ್ಕಿಂತ ಮೊದಲೇ ಇಂಥ ಒಂದು ಸಂಕಲ್ಪ ತಗೊಳ್ರಿ. ನಾನು ಕೇವಲ ನನ್ನ ಮನೆಯವ್ರಿಗೆ ಅಷ್ಟೇ ಅಡಿಗೆ ಮಾಡ್ತಲ್ಲ, ನನ್ನ ಗಂಡನಿಗೆ, ನನ್ನ ಮಕ್ಕಳಿಗೆ, ನಮ್ಮ ಅತ್ತೆ, ನಮ್ಮ ಮಾವಿಗೆ ಅಡಿಗೆ ಮಾಡ್ತೇನೆ ಅಂತ ತಿಳ್ಕೊಬಿಟ್ರಿ ದಯವಿಟ್ಟು. ಈ ಎಲ್ಲ ನಿಮ್ಮ ಸದಸ್ಯರ ಜೊತೆಗೆ ಆ ಪರಮಾತ್ಮನನ್ನು ಸಹ ನಾವು ಕರೀರಿ. ಆ ಪರಮಾತ್ಮನೂ ಸಹ ಇವತ್ತು ಒಬ್ಬ ಗೆಸ್ಟು, ಪರಮಾತ್ಮ ಗೆಸ್ಟು ನಮ್ಮ ಮನೆಗೆ ಬರ್ತಾ ಇದ್ದಾನೆ. ಆ ಪರಮಾತ್ಮನಿಗೋಸ್ಕರ ನಾನು ಈ ಅಡುಗೆಯನ್ನ ತಯಾರಿಸ್ತೇನೆ. ನೋಡಿ, ನೀವು ಮನೆಯಲ್ಲಿ ಎಲ್ಲಾದರೂ ಹಬ್ಬ ಹರಿದಿನ ಬಂದ್ರೆ ಭಗವಂತನಿಗೆ ನೈವೇದ್ಯ ಅರ್ಪಿಸ್ಬೇಕಾದ್ರೆ ನಿಮ್ಮಲ್ಲಿ ಏನ್ ಸಂಕಲ್ಪ ಆಗುತ್ತೆಲ್ಲ ಮಡಿ ಉಡಿ, ಸ್ವಚ್ಛತೆ, ಸ್ನಾನ ಇತ್ಯಾದಿ ಎಲ್ಲ ಮಾಡಿ ದೇವರಿಗೆ ಒಂದು ಪ್ರಾರ್ಥನೆ ಮಾಡಿ, ಒಂದು ಶ್ರೇಷ್ಠ ಸಂಕಲ್ಪದಿಂದ, ಪೂಜ್ಯ ಭಾವನೆಯಿಂದ, ಪವಿತ್ರ ಮನಸ್ಸಿನಿಂದ ನಾವು ಅದಕ್ಕೆ ಮಡಿ ಉಡಿಯಿಂದ ಅಡುಗೆ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಅವತ್ತು ದೇವರಿಗೆ ಎಡೆ ಹಿಡಿಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಭಾವನೆ. ಅವತ್ತು ಯಾರಿಗೂ ಬೈಯಕ್ಕೆ ಹೋಗಲ್ಲ, ಏನ್ ಕೆಟ್ಟದಾಗಿ ಇದು ಮಾಡಕ್ ಹೋಗಲ್ಲ, ವಿಚಾರನ ಸಹ ಮಾಡಕ್ ಹೋಗಲ್ಲ, ಅದ್ರ ಕಡೆ ಗಮನ ಇರ್ತದೆ ನಮ್ದು.
ಮಾಡಬೇಕು. ಅವತ್ತು ನೋಡಿ ನಿಮ್ಗೆಲ್ಲರೂ ಯಾವತ್ತು ಹಬ್ಬದ ದಿನ ಇರ್ತದೆ, ಹರಿದಿನ ಇರ್ತದೆ, ಅವತ್ತು ಏನು ಇವರೆಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಕ್ಕಂಥ ಒಂದು ಭಾವನೆ ಸಂಕಲ್ಪ ಇಟ್ಕೊಂಡು ಅಡುಗೆ ಮಾಡ್ತಾರೆ. ಅವತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಎಲ್ಲರೂ ಸೇರಿ ಊಟ ಮಾಡ್ತಿರಲ್ಲ, ಅವತ್ತಿನ ಮನಸ್ಥಿತಿ ಹೆಂಗಿರ್ತದೆ ನೋಡ್ರಿ ನೀವು. ಅದೇ ನಿಮ್ಮ ಮನೆಗೆ ಎಲ್ಲರೂ ಜಗಳ ಮಾಡ್ಕೊಂಡು ಮನೆಗೇನೋ ಹೊಡೆದಾಟ ಆಗಿ ಅಡುಗೆ ಮಾಡಿರ್ತಾರೆ, ಅವತ್ತು ಯಾವ ರೀತಿ ಇರ್ತದೆ ನೋಡ್ರಿ, ನಿಮ್ಮ ಮನಸ್ಸು ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡ್ತದೆ. ಮನಸ್ಸಿಗೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ. ಎಲ್ಲದಕ್ಕೆ ಕಾರಣ ಆ ಮಾನಸಿಕ ಸ್ಥಿತಿ ಅಂತ ಆ ಅನ್ನದ ಪ್ರಭಾವ ಮನಸ್ಸಿನ ಮೇಲೆ ಆಗ್ತದೆ. ಭಗವಂತನಿಗೆ ಅರ್ಪಿಸ್ಬೇಕು. ಇವತ್ತು ನನ್ನ ಮನೆಗೆ ಭಗವಂತ ಬರ್ತಾ ಇದ್ದಾನೆ, ಆ ಭಗವಂತ ಗೆಸ್ಟಾಗಿ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾನೆ, ಆ ಭಗವಂತನ ನಾನು ಈ ಪ್ರಸಾದವನ್ನು ರೆಡಿ ಮಾಡ್ತಾ ಇದ್ದೇನೆ ಅಂತ ಶ್ರೇಷ್ಠ ಸಂಕಲ್ಪದಿಂದ ಈ ಅಡಿಗೆ ಮಾಡ್ರಿ, ಅವತ್ತೆಲ್ಲರೂ ಊಟ ಮಾಡ್ರಿ. ಇದು ಪ್ರಸಾದ, ಇದು ಊಟ ಅಲ್ಲ, ಭೋಜನ ಅಲ್ಲ, ಇದು ಪ್ರಸಾದ. ಇದು ಭಗವಂತನಿಗೋಸ್ಕರ ತಯಾರಿಸ್ತದೆ. ನಾನು ಇದನ್ನ ಭಗವಂತನೇ ಇದನ್ನು ಬಂದು ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ಸಂಕಲ್ಪದಿಂದ ಮಾಡ್ರಿ. ಅವಾಗ ನಿಮ್ಮ ಅಡಿಗೆ ಎಷ್ಟು ಶುದ್ಧವಾಗಿರ್ತದೆ, ಶಕ್ತಿಶಾಲಿ ಇರ್ತದೆ. ಅಂಥ ಪ್ರಸಾದವನ್ನು ಯಾರು ಸ್ವೀಕಾರ ಮಾಡ್ತಾರೆ ಅವ್ರ ಮನಸ್ಸು ಶುದ್ಧ ಆಗ್ತದೆ, ಎಲ್ಲ ಶುದ್ಧ ಆಗ್ತದೆ, ಮಾತು ಶುದ್ಧ ಆಗ್ತದೆ, ದೃಷ್ಟಿ ಶುದ್ಧ ಆಗ್ತದೆ, ಎಲ್ಲ ಶುದ್ಧ ಆಗ್ತದೆ. ಅದಕ್ಕೋಸ್ಕರವಾಗಿ ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದರೆ, ಶ್ರೇಷ್ಠ ಸಂಕಲ್ಪ ಬರಬೇಕು ನಮ್ಮಲ್ಲಿ ಅಂದರೆ, ಈ ಒಂದು ಮಾನಸಿಕ ಪವಿತ್ರತೆ, ಮನಸ್ಸಿನಲ್ಲಿ ಶುದ್ಧತೆ ಬರಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೇನ್ ಫೌಂಡೇಶನ್ ಓಂಕಾರ. ಓಂಕಾರವನ್ನು ಅಭ್ಯಾಸವನ್ನು ಮಾಡಿ. ಆದಮೇಲೆ ಎಲ್ಲೆಲ್ಲಿ ನಿಮ್ಮೂರಲ್ಲಿ ಹತ್ತಿರದಲ್ಲಿ ಓಂ ಮಂಡಳಿ ಇದೆ ಅಲ್ಲಿ ಹೋಗಿ ಓಂ ಮಂಡಳಿಯಲ್ಲಿ ನಿಮ್ಗೆ ಓಂಕಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಉಚಿತವಾಗಿ ಕೊಡ್ತಾರೆ. ಅಲ್ಲಿ ಸ್ವತಃ ಪರಮಾತ್ಮನೇ ಶಿಕ್ಷಣ ಕೊಡ್ತಾ ಇದ್ದಾನೆ, ತ್ರಿಕಾಲ ಜ್ಞಾನ, ತ್ರಿಲೋಕ ಜ್ಞಾನವನ್ನು ಕೊಡ್ತಾ ಇದ್ದಾನೆ. ಅಲ್ಲಿಗೆ ಹೋಗಿ ನೀವು ಓಂಕಾರವನ್ನು ಕಲೀರಿ. ಇಲ್ಲಾಂದರೆ ನಂಬರ್ ಇದೆ 9113924475 ಅಥವಾ 8951588026 ಅಥವಾ 6360971865ಗೆ ಕರೆ ಮಾಡಿ ಈ ಆಧ್ಯಾತ್ಮಿಕದ ಜ್ಞಾನದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ರಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪಗಳ ಜೊತೆಗೆ ಮತ್ತೆ ಇಂಥ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬಂದು ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ನೀವೆಲ್ಲರೂ ಸಹ ನಗ್ತಾ ಇರಿ, ಖುಷಿಯಿಂದ ಇರಿ, ಆನಂದವಾಗಿರಿ, ನಗ್ತಿರ್ತೀರಿ. ಅದಕ್ಕೋಸ್ಕರ ಓಂಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.